ಈಗ ಎಲೆಕ್ಷನ್ ಇಲ್ಲಲ್ಲ ಅಂತ ಡಿಕ್ಲೇರ್ ಮಾಡ್ಲಿ ಸಾಕು ನೋಡೋಣ ಜನ ಅರ್ಜಿ ಆಗ್ತಾ ಇದ್ದಾರೆ ಯಾಕೆ ಅರ್ಜಿ ಆಗ್ತಾ ಇದಾರೆ ಫ್ಯಾಕ್ಟ್ರಿ ತರ್ತೀನಿ ಅಂತ ಹೇಳ್ತಿರಲ್ಲ ಕಟ್ಟು ಅಂತ ಹೇಳಿ ಎಷ್ಟು ಬೇಕು ಜಮೀನು ಎಲ್ಲಿ ಬೇಕು ಅಂತ ಹೇಳಿ ಬರೀ ಸುಮ್ನೆ ಖಾಲಿ ಮಾತಾಡೋದ್ರಲ್ಲಿ ಯಾರು ಒಪ್ಪುದಿಲ್ಲ ಅವ್ರಿಗೆ ಅವ್ರು ಹೇಳಿದ ಉತ್ತರ ಕೊಡ್ಬಾರ ಸೊ ಮಾಡ್ತಾ ಇದೀನಿ ಎಲ್ಲನು ಇಡೀ ದೇ ರಾಜ್ಯದಲ್ಲಿ ನಾವು ಮಾಡ್ತಾ ಇರೋದನ್ನ ಪ್ರಶಂಸೆ ಬಂದು ಸದ್ಯ ನಮ್ ದಾಖಲೆಗಳಿಗೆ ಸಾವಿರಾರು ಜನ ಅರ್ಜಿ ಆಗ್ತಾ ಇದಾರೆ ಯಾಕೆ ಅರ್ಜಿ ಆಗ್ತಾ ಇದಾರೆ ಯಾಕೆ ಇವರ ಆಸ್ತಿಗಳನ್ನೆಲ್ಲ ಸ್ಕ್ಯಾನ್ ಮಾಡಕಾಗ್ಲಿಲ್ಲ ಇವ್ರ ಕೈಲಿ ಯಾಕೆ ಈ ಖಾತ ಮಾಡಕೊಡಕ್ ಇದನ್ನೆಲ್ಲ ನಾವೇ ಮಾಡಿಕೊಡೋ ಅಂತದ್ದು ಆಲೋಚನೆ ಏನಿರಲಿಲ್ಲ ಈಗ ಆಯ್ತಪ್ಪ ಫ್ಯಾಕ್ಟ್ರಿ ತರ್ತೀನಿ ಅಂತ ಹೇಳ್ತಿರಲ್ಲ ಕಟ್ಟು ಅಂತ ಹೇಳಿ ಅದ ಬೇಕು ಜಮೀನು ಎಲ್ಲಿ ಬೇಕು ಅಂತ ಹೇಳಿ ಅಕ್ವಿಷನ್ ಮಾಡೋಣ ಅವ್ರ ಹೇಳಿ ಎಲ್ಲಿ ಮಾಡ್ಲಿ ಅಂತ ರಾಮನಗರದಲ್ಲಿ ಮಾಡ್ಲಾ ಬಿಡದಿಲ್ ಮಾಡ್ಲಾ ಇಲ್ಲಾಂದ್ರೆ ಮಂಡ್ಯದಲ್ಲಿ ಮಾಡ್ಲಾ ಅವ್ರೆಲ್ಲ ಇಷ್ಟ ಕೊಡ್ಲಿ ಯಾವ ಇಂಥ ಜಾಗದಲ್ಲಿ ಅಕ್ವಿಷನ್ ಮಾಡ್ಕೊಡಿ ಅಂತ ಅರ್ಜಿ ಹಾಕ್ಲಿ ಹೇಳಿ ಯಾವ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಬರೀ ಸುಮ್ನೆ ಖಾಲಿ ಮಾತಾಡೋದ್ರಲ್ಲಿ ಯಾರು ಒಪ್ಪುದಿಲ್ಲ ಇದನ್ನು ಎಲ್ಲ ಬಿಡಿ ಅದೆಲ್ಲ ಪ್ರಶ್ನೆ ಇಲ್ಲ ಒಬ್ಬ ಎಮ್ ಎಲ್ ಎ ಏನ್ ಡ್ಯೂಟಿ ಮಾಡ್ಬೇಕು ಮಾಡ್ತಾ ಇದ್ದಾರೆ ನೋಡಮ್ಮ ಏನ್ ಬೇಕಾರೋ ಅಧಿಕಾರ ಬಂದಾಗ ಮಾಡಲಿ ಅವ್ರ ಅಣೆಲೂ ಬರೋದಿಲ್ಲ ಪವರು ಬರುದಿಲ್ಲ ಇದೇನಿದೆ ಮುಂದುವರಿತದೆ ಈಗ ಎಲೆಕ್ಷನ್ ಇಲ್ಲಲ್ಲ ಅಂತ ಡಿಕ್ಲೇರ್ ಮಾಡಲಿ ಸಾಕು ನೋಡೋಣ ಈಗ ಎಲೆಕ್ಷನ್ ಮಾಡ್ತೀವಲ್ಲ ಫೆಬ್ರವರಿಗೆ ನಾನು ಬೇಡ ನಾನು ಹೆಂಗ್ ಡಿಸಾಲ್ವ್ ಮಾಡ್ತೀನಿ ಅಂತ ನಿಲ್ಲದು ನಿಲ್ ನಿಲ್ದೇ ಇರಲಿ ನೋಡೋಣ ಎಲ್ಲ ರೆಡಿ ಆಯ್ತಾವ್ರೆ ಅವ್ರು ಕಾರ್ಯಕರ್ತರೆಲ್ಲ ನಿಂತ್ಕೊಳಕ್ಕೆ